ಜಗತ್ತಿನ ಶಾಂತಿಗಾಗಿ ಭವ್ಯ ಧರ್ಮ ಪಾದಯಾತ್ರೆ. ಸ್ವರ್ಣಭೂಮಿಯಿಂದ ಬುದ್ಧನೆಡೆಗೆ ಬುದ್ಧನ ಮಾರ್ಗವನ್ನು ಅನುಸರಿಸೋಣ. ಬೀದರ್ ಜಿಲ್ಲೆಯ ಮೊಗ್ದಾಲ್ ಪಟ್ಟಣದಲ್ಲಿ ಥಾಯ್ಲ್ಯಾಂಡ್ ಬೌದ್ಧ ಭಿಕ್ಷು ಸಂಘದ ವತಿಯಿಂದ ಜಗತ್ತಿನ ಶಾಂತಿ, ಕರುಣೆ ಹಾಗೂ ಸೌಹಾರ್ದತೆಯನ್ನು ಪಸರಿಸುವ ಉದ್ದೇಶದಿಂದ ಭವ್ಯ ಧರ್ಮಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 09 ಫೆಬ್ರವರಿ 2026 ಸೋಮವಾರ, ಸಮಯ ಬೆಳಗ್ಗೆ 11 ಗಂಟೆಯಿಂದ ಪ್ರಾರಂಭವಾದ ಈ ಯಾತ್ರೆ ಅಂಬೇಡ್ಕರ್ ವೃತ್ತ, ಮೊಗ್ದಾಲ್. ಈ ಧರ್ಮ ಪಾದಯಾತ್ರೆ ದಿನಾಂಕ 2-2-2026ರಿಂದ 03-03-2026ರವರೆಗೆ ನಡೆಯಲಿದ್ದು, ಸ್ವರ್ಣಭೂಮಿಯಾದ ಥಾಯ್ಲ್ಯಾಂಡ್ನಿಂದ ಆರಂಭಗೊಂಡ ಬುದ್ಧಭೂಮಿ ತೆಲಂಗಾಣ ರಾಜ್ಯದವರೆಗೆ ಸಾಗಲಿದೆ. ಥಾಯ್ಲ್ಯಾಂಡ್ ಹಾಗೂ ವಿವಿಧ ದೇಶಗಳ ಪೂಜ್ಯ ಬೌದ್ಧ ಭಿಕ್ಷುಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ಪಾದಯಾತ್ರೆಯಲ್ಲಿ ಭಗವಾನ್ ಬುದ್ಧರ ಪವಿತ್ರ ಅಸ್ಥಿಗಳ ದರ್ಶನಕ್ಕೂ ಭಕ್ತರಿಗೆ ಅವಕಾಶ ಕಲ್ಪಿಸಲಾಗಿದೆ. ಬುದ್ಧನ ಬೋಧನೆಗಳ ಮೂಲಕ ಜಗತ್ತಿನಾದ್ಯಂತ ಶಾಂತಿ ಮತ್ತು ಕರುಣೆ ಜಾಗೃತಗೊಳಿಸುವುದೇ ಈ ಯಾತ್ರೆಯ ಮುಖ್ಯ ಉದ್ದೇಶವಾಗಿದೆ. ಪಾದಯಾತ್ರೆಯ ವಿಶೇಷ ಆಕರ್ಷಣೆಯಾಗಿ ಯಾತ್ರೆಯ ವೇಳೆ ಒಂದು ನಾಯಿ ಸುಮಾರು 70 ಕಿಲೋಮೀಟರ್ಗಳಷ್ಟು ರಥದ ಹಿಂದೆ ಸಾಗಿರುವುದು ಎಲ್ಲರ ಗಮನ ಸೆಳೆದಿದೆ. ಈ ಕಾರ್ಯಕ್ರಮಕ್ಕೆ ಮಣೆಪ್ಪ ಗುಪ್ತಾ, ಪ್ರಕಾಶ್ ಗುಪ್ತಾ, ಶ್ರೀಮಂತ ತಡಪಲಿಕಾರ್, ಗೌತಮ್ ಗುಡಪಲಿಕಾರ್, ಪ್ರಭಾಕರ್ ಮಳಗೆ, ಲೋಕೇಶ್ ಗುಪ್ತಾ, ಜಗದೀಶ್ ಕೆಂಪೆ, ಅಭಿಲಾಷ್ ಶಿಂದೆ, ನಾಗೂರ್ ಜನ ಜಾಗೃತಿ ವೇದಿಕೆ ವಿಭಾಗೀಯ ಅಧ್ಯಕ್ಷರು, ಕಲಬುರಗಿ ಮತ್ತು ಮೊಗ್ದಾಲ್ ಗ್ರಾಮದ ಸಾರ್ವಜನಿಕರು ಹಾರ್ದಿಕ ಸ್ವಾಗತವನ್ನು ಕೋರಿದ್ದಾರೆ. ವರದಿ ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.